ಗದಗ ತಾಲೂಕು ಹಾತ್ಲಿಗಿರಿ ಗ್ರಾಮದಂತ ರೀ, ಗದಗ ಜಿಲ್ಲಾ.
ಹ್ಞೂ ಹ್ಞೂ ನೀವು ಇದನ್ನು ಎಲ್ಲಿ ನೋಡಿದ್ದೀರಿ ಮತ್ತು?
ನಾವು ಇಲ್ಲಿ ಬಾದಾಮಿ ತಾಲೂಕು ಹೆಬ್ಬಳ್ಳಿ ಗ್ರಾಮದಲ್ಲಿ ಅಲ್ಲಿ ಒಳಗೆ ದರ್ಗಾದೊಳಗೆ ಅಜ್ಜರನ್ನ ನೋಡಿದ್ವಿ, ಕೇಳಿದ್ವಿ, ಎಲ್ಲ ಮಾಡಿದ್ವಿ. ಅವ್ರ ಅಜ್ಜರ್ಲಿಂದ ಹೇಳಿದ್ದ ನುಡಿಲಿಂದ ನಾವು ಚಲೋ ಆಗೀವಿ ರೀ. ನಮ್ಮ ದಾರ ನನ್ನ ಅಂಗಾರ ಚೀಟಿ ಯಾರು ನಂಬ್ಕೊಂಡು ಹೋದ್ರೆ ಅವರ ಕಷ್ಟಗಳನ್ನು ಯಾವ ರೀತಿ ಯಾರು ಬಂದಾರೆ, ನಾನು ಕನಸಿನಾಗಾರ ಬಂದವರು ಹೇಳ್ತೀನಿ ಅಂತ ಹೇಳಿದ್ರು. ಆ ರೀತಿ ಹೇಳ್ಯಾರ. ಆ ರೀತಿ ಅಜ್ಜರಿಂದ ಇವತ್ತು ಆಲೇ ಹದಿನೈದು ಇಪ್ಪತ್ತು ವರ್ಷ ಆತು. ನಾವು ಆಲೇ ಈಗ ಚಲೋನ ಅದೀವಿ. ಅಜ್ಜರ ಅಂಗಾರ ದಾರ ಬಿಟ್ಟು ನಾವು ಇವತ್ತು ಇಲ್ಲ.
ಯಾವಾಗಲಿದ್ದ ಬರಾಕಂತೀರಿ ಇಲ್ಲಿ?
ಇಲ್ಲಿಗೆ ಅಲ್ಲೇ ಬರೋಕೆ ಅಲ್ಲಿಗೆ ಹತ್ತು ಹದಿನೈದು ವರ್ಷ ಆತು ರೀ.
ಹತ್ತು ಹದಿನೈದು ವರ್ಷ ಆತ.
ಹ್ಞೂ ರೀ.
ಹ್ಞೂ, ನಿಮಗೆಲ್ಲ ಒಳ್ಳೇದಾಗೈತೆ ರೀ ನಿಮಗೆ?
ಎಲ್ಲರೂ ಒಳ್ಳೇದಾಗೈತಿ. ನಮ್ದು ಇಂದ ಅಜ್ಜಲಿಂದ ಸಾಯಂತವನ ಉಳಿಸ್ಯಾನ ಅಜ್ಜ.
ಹ್ಞೂ.
ಇವತ್ತು ಅಜ್ಜನ ನಮ್ಮ ಬಿಡಬಾರ್ದು. ಅಜ್ಜನಿಂದ ನಮ್ಗೆ ಒಂದು ತುತ್ತು ಅನ್ನ ಉಣ್ತೀವಿ. ಅಜ್ಜನಿಂದ ಅಜ್ಜನ ನೆನೆಸಿ ಒಂದು ತುತ್ತು ಅನ್ನ ಉಣ್ತೀವಿ.
ಇವಾಗ ನೀವು ಇದನ್ನು ಎಲ್ಲಿ ಕೇಳಿದ್ರಿ, ಯಾರ ಕಡೆ?
ನಾವು ಇವಾಗ ಇದನ್ನು ಹೆಬ್ಬಳ್ಳಿಯಲ್ಲಿ ಕೇಳಿದ್ವಿ, ಹಿಂಗೆ ಅಜ್ಜಾರು ಹಿಂಗೆ ಹೇಳ್ತಾರೆ ಅಂತ ಹೇಳಿದ್ವಿ.
ಹ್ಞೂ
ಮತ್ತು ಮೊಬೈಲ್ನಾಗ ಅಜ್ಜರ ನಂಬರ್ ಇತ್ತು. ಆ ನಂಬರ್ ತೊಗೊಂಡು ಇಲ್ಲಿ ಇವತ್ತು ಕೂಡಿಗೆಲ್ಲಿ ಬಂದೀವಿ. ಎರಡು ಭಕ್ತರನ್ನ ಕರ್ಕೊಂಡ್ಬಂದ್ವಿ. ಎರಡು ಭಕ್ತರಿಂದ ಅವ್ರಿಗೆ ಈಗ ಒಂದನೇ ವಾರದಾಗ ಚಲೋ ಚಲೋ ಆಗೈತೆ ಅವ್ರಿಗೆ.
ಹ್ಞೂ ಹ್ಞೂ
ಹೋದ ವಾರ ಹೇಳಿದ್ರಿ, ಈ ವಾರ ಅಲ್ಲಿ ಅವ್ರಿಗೆ ಅಲ್ಲಿ ಎಪ್ರಿಸ್ ಅವರು ಇರ್ತಕ್ಕಂಥದ್ದು ಮೈಯೇ ಇರ್ತಕ್ಕಂಥದ್ದು ಅಜ್ಜ ಅಲ್ಲಿ ಒಂದೇ ವಾರದಾಗ ತೊಗೊಂಬಿಟ್ಟನ. ಅಜ್ಜ ಚಲೋ ಮಾಡ್ಯಾನ, ಅವ್ರಿಗೆ ಚಲೋ ಆಗೈತೆ ಅಂತ ಈಗ ಹೇಳಿದ್ದಾರೆ ಅವರು.
ನಮ್ಮ ಕಿತ್ತೂರು ತಾಲೂಕು ಅಂಬ್ರಟ್ಟಿ.
ನಿಮಗೆ ನೀವು ಯಾವಾಗಲಿದ್ದ ಬರಕ್ಕೆ ಶುರು ಮಾಡಿರಿ?
ಈಗ ಫಸ್ಟ್ ಬಂದಿದ್ರಿ ನಾವು.
ಈಗ ಫಸ್ಟ್ ಟೈಮ್ ನಿಮ್ಗೆ ಏನು ಅನ್ಸತ್ತೆ ರೀ ಇದು?
ನಮ್ಗೆ ಈಗ ಒಂದು ಅಟ್ ಒಂದು ಸ್ವಲ್ಪ ಗುಣ ಅನ್ಸೈತೆ ರೀ. ಈಗ ನಾವು ಬಂದಾಗಿಂದ ಈಗ ಫಸ್ಟ್ ಬಂದಿದ್ರಿ, ಒಂದು ಸ್ವಲ್ಪ ಗುಣ ಅನ್ಸೈತೆ.
ನಿಮ್ಗೆ ಈ ಅಜ್ಜಾರ ಬಗ್ಗೆ ನೀವು ಎಲ್ಲಿ ಕೇಳಿದ್ರಿ, ಏನು?
ನಮ್ಮ ಅಜ್ಜಾರ ಬಗ್ಗೆ ನಮ್ಗೆ ಭಾಳ ಒಳ್ಳೇದು ಅನ್ಸೈತೆ ರೀ. ಮತ್ತು ಭಾಳ ಕಡೆ ಅಡ್ಡಾಡಿದ್ದೀವಿ ರೀ. ನಮ್ಗೆ ಭಾಳ ಅಗದಿ ಚಲೋ ಅನ್ಸೈತಿ.
ಮತ್ತೆ ಇನ್ನೊಮ್ಮೆ ಬರ್ಬೇಕಂತ ಮಾಡಿರಿ?
ಏ ಬರ್ಬೇಕು ಸಾಕ ನಮ್ಗೆ ಇದನ್ನ ಅನ್ಸೈತೆ ರೀ, ನಾವು ಬರ್ತೇವೆ ರೀ. ಫಸ್ಟ್
ಯಾವ ಊರು ಏನಾರ
ನಮ್ಮದು ಅಂಬರಟ್ಟಿ, ಕಿತ್ತೂರು.
ಅಂದ್ರಲ್ಲ, ಯಾವ ಊರು ಇದೆ ಪ್ರೇಕ್ಷಕರಿಗೆ ಹೇಳ್ಬೇಕಂದ್ರೆ?
ಕುರುಡಿ.
ಕುರುಡಿ.
ಸಾಕರ್.